ಹೊಸ ವರ್ಷದ ಮೋಜು ಮಸ್ತಿಗಾಗಿ ಗೋವಾಗೆ ಆಗಮಿಸಿದ್ದ ಪ್ರವಾಸಿಗರು ಕಾರವಾರದ ಮಾಜಾಳಿ ಚೆಕ್ಪೋಸ್ಟ್ನಲ್ಲಿ ಚೆಕಿಂಗ್ ಬಿಗುಗೊಳಿಸಿದ ಕಾರಣಕ್ಕೆ ಚಡಪಡಿಸುವಂತಾಗಿದೆ. ಗೋವಾದಿಂದ ಬರುವ ಪ್ರವಾಸಿಗರಿಗೆ ಮಾಜಾಳಿ ಚೆಕ್ಪೋಸ್ಟ್ ಬಳಿ ಆರ್ಟಿಪಿಸಿಆರ್ ನೆಗೆಟಿವ್ ರಿಪೋರ್ಟ್ ಹಾಗೂ 2 ಲಸಿಕೆ ಪಡೆದ ಬಗ್ಗೆ ಖಚಿತಪಡಿಸಿಕೊಂಡೇ ಬಿಡುತ್ತಿರುವ ಕಾರಣಕ್ಕೆ ಆರ್ಟಿಪಿಸಿಆರ್ ನೆಗೆಟಿವ್ ರಿಪೋರ್ಟ್ ಇಲ್ಲದ ಪ್ರವಾಸಿಗರು ಮರಳಿ ಹೋಗಲು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಬೆಂಗಳೂರು, ದಕ್ಷಿಣ ಕನ್ನಡ, ಕೇರಳ ಸೇರಿದಂತೆ ಕಾರವಾರ ಮೂಲಕ ಪ್ರಯಾಣಿಸಬೇಕಾದ ಅನಿವಾರ್ಯತೆಯಲ್ಲಿರುವ ಹೊರ ರಾಜ್ಯಗಳ ಪ್ರವಾಸಿಗರು ಮಾಜಾಳಿ ಚೆಕ್ಪೋಸ್ಟ್ನಲ್ಲಿನ ಬಿಗುವಿನ ತಪಾಸಣೆ ಕಾರಣಕ್ಕೆ ಗೋವಾದಲ್ಲಿಯೇ ಸಿಲುಕಿಕೊಳ್ಳುವಂತಾಗಿದೆ. ಚೆಕ್ಪೋಸ್ಟ್ನಲ್ಲಿಯೇ ಪರಿಶೀಲಿಸಿ ಆರ್ಟಿಪಿಸಿಆರ್ ನೆಗೆಟಿವ್ ವರದಿ ತರುವಂತೆ ತಿಳಿಸಿ ಇವರನ್ನ ಮರಳಿ ಕಳಿಸಲಾಗುತ್ತಿದೆ. ಇನ್ನು ರಾತ್ರಿ ವೇಳೆ ಕೆಲ ಬಸ್ಗಳು ಬೆಂಗಳೂರಿಗೆ ತೆರಳಿದ್ದು, ಬಸ್ ಚಾಲಕರಿಗೆ ಮಧ್ಯದಲ್ಲಿ ಎಲ್ಲಿಯೂ ನಿಲ್ಲಿಸದಂತೆ ಖಡಕ್ ಸೂಚನೆ ನೀಡಿ ಬಿಡಲಾದ ಬಗ್ಗೆ ತಿಳಿದುಬಂದಿದೆ. ಆದರೆ ಶುಕ್ರವಾರದಿಂದ ಇಂತಹ ಬಸ್ಗಳನ್ನ ಕೂಡ ಬಿಡದೇ ಇರಲು ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಹೊಸ ವರ್ಷದ ಪಾರ್ಟಿಗಾಗಿ ಸಾವಿರಾರು ಜನ ಗೋವಾ ಸೇರಿಕೊಂಡಿದ್ದರು. ಆದರೆ ವರ್ಷಾಚರಣೆಯ ಸಂಭ್ರಮದ ಬೆನ್ನಲ್ಲೇ ಕೋವಿಡ್ ಸೋಂಕು ಗೋವಾದಲ್ಲಿ ವ್ಯಾಪಕವಾಗಿ ಪ್ರಸಾರಗೊಂಡ ಹಿನ್ನೆಲೆಯಲ್ಲಿ ಮಾಜಾಳಿ ಚೆಕ್ಪೋಸ್ಟ್ನಲ್ಲಿ ಬಿಗಿಯಾದ ನಿಯಂತ್ರಣ ಹೇರಲಾಗಿದೆ. ಇದು ಕಾರವಾರ ಮೂಲಕ ತೆರಳಬೇಕಾದ ಹೊರರಾಜ್ಯದ ಹಾಗೂ ರಾಜ್ಯದ ಇತರೆ ಜಿಲ್ಲೆಗಳ ಪ್ರವಾಸಿಗರಿಗೆ ಸಮಸ್ಯೆಯಾಗಿ ಪರಿಣಮಿಸಿದೆ. ಉದ್ಯೋಗ ಹಾಗೂ ವ್ಯವಹಾರ ನಿಮಿತ್ತ ಕಾರವಾರದಿಂದ ಪ್ರತಿನಿತ್ಯ ಗೋವಾ ಸಂಚರಿಸುವ ಜನರಿಗೆ ಪಾಸ್ ನೀಡಲಾಗಿದೆ. ಹೊಸ ವರ್ಷಾಚರಣೆಗೆ ಗೋವಾಗೆ ತೆರಳಿದ್ದ ಕಾರವಾರದವರು ಮರಳಿ ಬಂದಿದ್ದಾರೆ. ಉದ್ಯೋಗ ನಿಮಿತ್ತ ಪ್ರತಿನಿತ್ಯ ಗೋವಾಗೆ ಹೋಗಿ ಬರುವವರಿಗೆ ಪಾಸ್ ನೀಡಲಾಗಿದೆ. ಇವರದ್ದೇನೂ ಸಮಸ್ಯೆ ಇಲ್ಲ. ಆದರೆ ಬೆಂಗಳೂರು, ದಕ್ಷಿಣ ಕನ್ನಡ, ಕೇರಳ ಸೇರಿದಂತೆ ಹೊಸ ರಾಜ್ಯದ ಕೆಲ ಪ್ರವಾಸಿಗರು ಗೋವಾದಲ್ಲಿಯೇ ಇದ್ದಾರೆ. ಆರ್ಟಿಪಿಸಿಆರ್ ನೆಗೆಟಿವ್ ವರದಿ ಕಡ್ಡಾಯ ಎಂದು ಅವರಿಗೆ ತಿಳಿಸಿದ್ದೇವೆ. ಬೆಂಗಳೂರು ತೆರಳುವ ಬಸ್ನಲ್ಲಿ ಪ್ರಯಾಣಿಕರ ನೆಗೆಟಿವ್ ರಿಪೋರ್ಟ್ ಕೂಡ ಪರಿಶೀಲನೆ ನಡೆಸಲಾಗುವುದು ಎಂದು ತಹಶೀಲ್ದಾರ್ ಎನ್ಎಫ್ ನರೋನಾ ತಿಳಿಸಿದ್ದಾರೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: Dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.